ಬಿಗ್ ಬಾಸ್ ಒಳಗೆ ಬಂದಿರುವಂಥ ಪ್ರತಾಪ್ ಅವರ ತಂದೆ. ಹೌದು, ಈ ವಾರ ಪ್ಲೇ ಆ್ಯಂಡ್ ಪಾಸ್ ಟಾಸ್ಕ್ ನಡೀತದೆ. ಈ ಪ್ಲೇ ಆ್ಯಂಡ್ ಪಾಸ್ ಟಾಸ್ಕಲ್ಲಿ ಎಲ್ಲರ ಮನೆಯವರು ಕೂಡ ಬಂದು ಭೇಟಿ ಮಾಡ್ತಿದ್ದಾರೆ. ಇನ್ನು ಎಲ್ಲರೂ ಕೂಡ ಕಾಯ್ತಿದ್ದಂಥ, ಇಡೀ ಕರ್ನಾಟಕದ ಜನತೆನೇ ಕಾಯ್ತಿದ್ದಂಥ ಡ್ರೋನ್ ಪ್ರತಾಪ್ ಅವರು ಮನೆಯವರು ಯಾರು ಬರ್ತಾರೆ ಅಂತ. ಹೌದು, ಸದ್ಯ ಈಗ ಡ್ರೋನ್ ಪ್ರತಾಪ್ ಅವರು ತಂದೆ ಮತ್ತು ತಾಯಿ ಇಬ್ಬರು ಸಹ ಬಂದಿದ್ದಾರೆ ಅಂತ ಹೇಳಲಾಗಿದೆ. ಹೌದು, ಈಗ ಡ್ರೋನ್ ಪ್ರತಾಪ್ ಅವರ ತಂದೆ ಬಂದಿರೋದನ್ನು ಇಲ್ಲಿ ತೋರಿಸಿದ್ದಾರೆ. ಹೌದು, ಡ್ರೋನ್ ಪ್ರತಾಪ್ ತಂದೆಯವರು ಬಂದು ನಿಂತ್ಕೊಂಡಿದ್ದ ತಕ್ಷಣವೇ ಇಡೀ ಕಮ್ ಮನೆಗೆ ಪಾಸ್ ಮಾಡ್ತಾರೆ. ಇನ್ನು ವಿಶೇಷ ಏನಪ್ಪ ಅಂತಂದರೆ, ಡ್ರೋನ್ ಪ್ರತಾಪ್ ಅವರ ತಂದೆ ತಾಯಿಗೆ ಹೆಚ್ಚಿನ ಸಮಯವನ್ನು ಇಲ್ಲಿ ಕೊಡಲಾಗಿದೆ ಅಂತಲೂ ಕೂಡ ಹೇಳ್ಬೋದು. ಸಾಕಷ್ಟು ವಿಷಯಗಳ ಚರ್ಚೆ ಕೂಡ ಇಲ್ಲಿ ಆಗಿದೆ. ಹೌದು, ಇವೆಲ್ಲ ಎಪಿಸೋಡ್ ಪ್ರಸಾರವಾದ ನಂತರವೇ ನೋಡಬೇಕಾಗುತ್ತೆ. ಆದರೆ ಇಲ್ಲಿ ಅವರು ಬಂದಾಗ ಪಾಸ್ ಮಾಡಿದ ತಕ್ಷಣ ನೇರವಾಗಿ ಅವರು ಬಂದು ಪ್ರತಾಪ್ ಹತ್ರ ಹೋಗ್ತಾರೆ. ಪ್ರತಾಪ್ ಹತ್ರ ಹೋಗಿ, ನೀನೇನು ತಪ್ಪು ಮಾಡಿಲ್ಲ, ನೀನು ಮಾಡಿದ ತಪ್ಪೆಲ್ಲ ನೀನು ತಿದ್ಕೊಂಡಿದ್ಯಾ, ಈಗ ಒಳ್ಳೆಯವನಾಗಿದ್ಯಾ ಅಂತಲೂ ಕೂಡ ಸಾಕಷ್ಟು ವಿಷಯಗಳು ಅವ್ರು ಹೇಳ್ತಿದ್ದಂಗೆ, ಅವ್ರ ತಂದೆ ನೋಡ್ತಿದ್ದಂಗೆ ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡ್ತಾನೆ ಪ್ರತಾಪ್ ಅಂತ ಹೇಳ್ಬೋದು. ಆಗ ತಕ್ಷಣ ಬಿಗ್ ಬಾಸ್ಗೂ ಕೂಡ ಒಂಥರ ಬೇಜಾರಾಗಿ ತಕ್ಷಣ ಪ್ರತಾಪ್ ಮಾತ್ರ ಪ್ಲೇ ಮಾಡ್ತಾರೆ. ಆಗ ಪ್ರತಾಪ್ನ ಮಾತ್ರ ಪ್ಲೇ ಮಾಡಿದ ತಕ್ಷಣವೇ ತುಂಬಾ ಸಂತೋಷ ವ್ಯಕ್ತವನ್ನು ಪಡಿಸ್ತಾರೆ ಅವರು ಅಂತಲೇ ಹೇಳ್ಬೋದು. ನಂತರ ಪ್ರತಾಪ್ ಕಾಲಿಗೆ ಬಿದ್ದು ಆಶೀರ್ವಾದ.